ಹಲೋ ವೀಕ್ಷಕರೇ, ಬನ್ನಿ ಇವತ್ತು ನಾವು ದಂಟಿನ ಸೊಪ್ಪು ಪಲ್ಯ ಮಾಡೋದು ನೋಡೋಣ. ಈ ರೆಸಿಪಿ ಒಂದಿದ್ದರೆ ಸಾಕು, ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ನಮ್ಮ ಹಿರಿಯರು ಹಳೆ ಕಾಲದಿಂದ ಈ ರೆಸಿಪಿನ ತಪ್ಪದೇ ಮಾಡ್ತಿದ್ರು. ವಾರದಲ್ಲಿ ಒಂದು ಅಥವಾ ಎರಡು ಸಲ ಅದ್ಭುತವಾದಂಥ ಈ ಪಲ್ಯ ಇದ್ದರೆ ಎಂತಹ ನಿಶಕ್ತಿ ಅಥವಾ ಆರೋಗ್ಯ ಕೆಟ್ಟಿದ್ರೂ ಸರಿ ಅಂಥವರು ಸಹ ಆರೋಗ್ಯವಂತರಾಗ್ತಾರೆ ಮತ್ತು ಎನರ್ಜಿನೂ ಸಹ ಸೂಪರಾಗಿರುತ್ತೆ. ಈ ರೆಸಿಪಿನ ಚಪಾತಿ, ರೋಟಿ ಅಥವಾ ಏನಾದರೂ ಅನ್ನ ಸಾಂಬಾರಲ್ಲಿ ಸಹ ತಿನ್ನೋದಕ್ಕೆ ಸೂಪರಾಗಿರುತ್ತೆ, ಸೈಡ್ ಡಿಶ್ ಆಗಿ ಸಹ. ಇಂತಹ ಅದ್ಭುತವಾದ ರೆಸಿಪಿನ ಬನ್ನಿ ನಾವು ದಂಟಿನ ಸೊಪ್ಪು ಒಂದೆರಡು ಕಟ್ಟು ನೀಟಾಗಿ ಬಿಡಿಸಿ ತೊಳೆದು ಇಟ್ಕೊಂಡಿದ್ದೀವಿ. ಆ ಸೊಪ್ಪಲ್ಲಿ ಯಾವ ರೀತಿ ಪಲ್ಯನ ಈಸಿಯಾಗಿ ಮಾಡೋದು ಅಂತ ನೋಡ್ಕೊಳ್ಳೋಣ. ಮೊದಲಿಗೆ ಒಂದು ಅಗಲವಾದ ಪಾತ್ರೆನ ಸ್ಟೋವ್ ಅಂಟಿಸ್ಕೊಂಡು ಇಟ್ಕೋಬೇಕು. ಅದಕ್ಕೆ 1 ಲೀಟ್ರ್ ಅಥವಾ ಅರ್ಧ ಲೀಟ್ರ್ ನೀರನ್ನ ಸೇರಿಸಿದ್ರೆ ಸಾಕಾಗುತ್ತೆ. ನೀರು ಕುದಿಯುವಷ್ಟೊತ್ತಿಗೆ ನಾವು ನೋಡಿ ಇಲ್ಲಿ ಸೊಪ್ಪನ್ನೆಲ್ಲ ಚೆನ್ನಾಗಿ ಕಟ್ ಮಾಡಿ ಬಿಡಿಸಿ ತೊಳೆದು ಇಟ್ಕೊಂಡಿದ್ದೀವಿ. ಅದರಲ್ಲಿರೋ ಮಣ್ಣು ಅಥವಾ ಧೂಳು ಏನಾದರೂ ಇದ್ದರೆ ಅದೆಲ್ಲ ಸಹ ಹೋಗೋ ಹಾಗೆ ಒಂದು 4-5 ಸರಿ ತೊಳೆದು ಕುದಿಯೋ ನೀರಿಗೆ ಸೇರಿಸ್ಬೇಕಾಗುತ್ತೆ. ಈ ರೀತಿ ಸೊಪ್ಪೆಲ್ಲ ನಾನು 2 ಕಟ್ಟು ಸೊಪ್ಪನ್ನ, ಸೊಪ್ಪು ಹಾಗೆ ದಂಟುಗಳು ಎಲ್ಲನೂ ಸಹ ಸೇರಿಸಿದ್ದೀನಿ ನೀಟಾಗಿ ಕಟ್ ಮಾಡಿ. ಈ ರೀತಿ ಮಾಡೋದ್ರಿಂದ ಚೆನ್ನಾಗಿ ಹೆಲ್ದಿಯಾಗಿರ್ತಾರೆ. ಎಂಥ ಮಕ್ಕಳಾಗಲಿ ಅಥವಾ ಬಾಣಂತಿಯರಿಗೂ ಎಲ್ಲರಿಗೂ ಈ ರೆಸಿಪಿ ಒಂದು ಒಳ್ಳೆ ವರದಾನ ಅಂತ ಹೇಳ್ಬೋದು. ಮತ್ತು ಇದೆಲ್ಲ ನೋಡಿ, ನಾನು 2 ಕಟ್ಟು ಸೊಪ್ಪು ಹಾಕಿ ಸೇರಿಸ್ತಾ ಇದ್ದೀನಿ. ಈಗ ಇದೆಲ್ಲ ಸಹ ನಮಗೆ ಅರ್ಧಕ್ಕರ್ಧ ಇಳಿದೋಗ್ಬಿಡುತ್ತೆ. ಅಂದರೆ ಒಂದು 100 ಭಾಗ ಸೊಪ್ಪಿದ್ರೆ ಒಂದು 40 ಭಾಗ ಅಷ್ಟು ನಮಗೆ ಸಿಗುತ್ತೆ. ಅಂದರೆ ಅಷ್ಟು ಕಡಿಮೆ ಆಗೋಗ್ಬಿಡುತ್ತೆ. ನೀರಿನ ಅಂಶ ಎಲ್ಲನೂ ಜಾಸ್ತಿ ಇರೋದ್ರಿಂದ ಇದರಲ್ಲಿ ನಮಗೆ ಸ್ವಲ್ಪ ಬೇಗ ಬೆಂದೋಗ್ಬಿಡುತ್ತೆ. ಜಾಸ್ತಿ ಹೊತ್ತು ಬೇಯಿಸ್ಕೊಳ್ಳೋದೇ ಬೇಕಾಗಿಲ್ಲ. ಇನ್ನು ಸೊಪ್ಪನ್ನೆಲ್ಲ ಸಹ ನಾವು ಒಂದು 5ರಿಂದ 10 ನಿಮಿಷ ಮಂದ ಉರಿಯಲ್ಲಿ ಚೆನ್ನಾಗಿ ಬೇಯಿಸ್ಕೋಬೇಕಾಗುತ್ತೆ. ಆವಾಗ ಚೆನ್ನಾಗಿ ಸೊಪ್ಪು ಅನ್ನೋದು ಬೇಯುತ್ತೆ. ಇದೇ ಟೈಮಲ್ಲಿ ಚೆನ್ನಾಗಿ ಸೊಪ್ಪು ಬೇಯ್ತಾ ಇದೆ ಅನ್ನೋವಾಗ ನಾವು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಸೇರಿಸ್ಬೇಕು. ಈ ರೀತಿ ಮಾಡೋದ್ರಿಂದ ನಮಗೆ ಉಪ್ಪು ಅನ್ನೋದು ಎಲ್ಲ ಸಹ ಎಲ್ಲ ಕಡೆ ಸೊಪ್ಪಿಗೂ ಹರಡ್ಕೊಳ್ಳುತ್ತೆ. ಇಲ್ಲ ನಾವು ಒಗ್ಗರಣೆಗೆ ಸೇರಿಸ್ಕೊತೀವಿ ಅಂದರೆ ಅದು ನಮಗೆ ಸಾಕಾಗಲ್ಲ ಹಾಗೂ ಸರಿ ಬರೋದಿಲ್ಲ. ಈ ರೀತಿ ಮಾಡೋದ್ರಿಂದ ನಿಮಗೆ ಚೆನ್ನಾಗಿರುತ್ತೆ. ನೋಡ್ತಾ ಇರ್ಬೋದು ಎಷ್ಟು ಕಮ್ಮಿ ಸೊಪ್ಪು ಅನ್ನೋದು ಎಷ್ಟು ಇದಾಗ್ತಾ ಇದೆ ಅಂತ. ಈಗ ಇದೆಲ್ಲ ಸಹ ಚೆನ್ನಾಗಿ ಕುದಿ ಬರ್ತಾ ಇದೆ ಮತ್ತು ಚೆನ್ನಾಗಿ ಬೆಂದಿದೆ ಸಹ. ನೋಡಿಕೊಂಡು ನೀವು ಇನ್ನೇನು ಬೆಂದಿದೆ ಅನ್ನೋವಾಗ ಇದನ್ನು ಆಫ್ ಮಾಡಿದ್ರೆ ಸಾಕಾಗುತ್ತೆ. ನೋಡ್ತಾ ಇದ್ದೀರಾ ನೀರೆಲ್ಲ ಕಲರ್ ಹೆಂಗೆ ಚೇಂಜ್ ಆಗಿದೆ ಮತ್ತು ಯಾವ ರೀತಿ ಕಾಣಿಸ್ತಾ ಇದೆ ಅಂತ. ಇದನ್ನೆಲ್ಲ ಸಹ ಚೆನ್ನಾಗಿ ನಾವು ಬೇಯಿಸ್ಕೊಂಡಿದ್ದಾದಮೇಲೆ ಸೊಪ್ಪು ಹಾಗೂ ನೀರನ್ನ ಸಪ್ರೇಟ್ ಮಾಡ್ಕೋಬೇಕು. ನೀರನ್ನು ಸಹ ನೀವು ಏನು ಬಿಸಾಕೋ ಹಾಗಿಲ್ಲ. ಅದರಲ್ಲೂ ಸಹ ಏನಾದರೂ ರಸಮ್ಮು ಅಥವಾ ತಿಳಿಸಾರು ಏನಾದರೂ ಮಾಡ್ಕೊಬೋದು, ತುಂಬ ಚೆನ್ನಾಗಿರುತ್ತೆ. ನಾನು ಬಿಸಾಕೋದಿಲ್ಲ, ನೀವು ಸಹ ಯಾವುದೇ ಕಾರಣಕ್ಕೂ ಬಿಸಾಕಬೇಡಿ. ಸೊಪ್ಪನ್ನ ಈ ರೀತಿ ಬೇಯಿಸ್ದಿರ ಹಾಗೆ ಒಗ್ಗರಣೆ ಜೊತೆಗೆ ಮಾಡ್ಕೊಬೋದು. ಆದರೆ ಈ ರೀತಿ ಮಾಡೋದ್ರಿಂದ ಅಕಸ್ಮಾತ್ ನಾವೆಷ್ಟೇ ತೊಳೆದ್ರೂ ಮಣ್ಣು ಅನ್ನೋದು ಇದ್ದೇ ಇರುತ್ತೆ. ಈ ರೀತಿ ಮಾಡೋದ್ರಿಂದ ನಮಗೆ ತಳದಲ್ಲಿ ಸ್ವಲ್ಪ ಮಣ್ಣಿನ ಅಂಶ ಅನ್ನೋದು ಏನಾದರೂ ಇದ್ದರೆ ಬರುತ್ತೆ. ನಾನಿಲ್ಲಿ ಒಂದು 5-6 ಸರಿ ತೊಳೆದಿರೋದ್ರಿಂದ ಮಣ್ಣು ಅನ್ನೋದು ಯಾವುದು ಪ್ರಮಾಣದ ಮಣ್ಣಿಲ್ಲ. ಆದರೂ ಸರಿ ನಾನು ಮತ್ತು ಈ ಯಾಕೆ ರಿಸ್ಕ್ ತಗೋಬೇಕು ಅಂತ ಈ ರೀತಿ ನೀರನ್ನ ಸೇರಿಸಿ ಬೇಯಿಸ್ಕೊಂಡಿದ್ದೀನಿ. ನಂತರ ಸೊಪ್ಪನ್ನೆಲ್ಲ ಸಹ ಸಪ್ರೇಟ್ ಮಾಡಿ ಈ ರೀತಿ ಹಿಂಡು ಸೈಡ್ಗೆ ಇಕ್ಕೋಬೇಕು, ನೀರಿನ ಅಂಶ ಇಲ್ದಾಗೆ. ಈಗ ನಾವು ಒಗ್ಗರಣೆಗೆ ರೆಡಿ ಮಾಡ್ಕೋಬೇಕಾಗುತ್ತೆ. ನೋಡ್ತಾ ಇದ್ದೀರಲ್ಲ, ಸೊಪ್ಪೆಲ್ಲ ಎಷ್ಟು ಚೆನ್ನಾಗಿ ಕಾಣಿಸಿದೆ. ಇದರಲ್ಲಿರೋ ನೀರಿನ ಅಂಶ ಎಲ್ಲ ನಾವು ಚೆನ್ನಾಗಿ ಎರಡು ಕೈಯಲ್ಲಿ ಹಿಂಡಬೇಕಾಗುತ್ತೆ. ಒಗ್ಗರಣೆಗೆ ಒಂದು 2ರಿಂದ 3 ಸ್ಪೂನ್ ಎಣ್ಣೆ ಹಾಗೂ ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ, ಚೆನ್ನಾಗಿ ಬೆಳ್ಳುಳ್ಳಿ ಸೇರಿಸಬೇಕು. ಹಾಗೆ ಒಣಮೆಣ್ಸಿನ್ಕಾಯಿ, ಕರಿಬೇವು ಒಂದೆರಡು ಕಡ್ಡಿ, ಕಡಲೆಬೇಳೆ ಒಂದೆರಡು ಸ್ಪೂನ್ ಸೇರಿಸಿ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಇದೆಲ್ಲ ಫ್ರೈ ಆದಮೇಲೆ ನಮಗೆ ಈರುಳ್ಳಿನೂ ಸಹ ಸೇರಿಸ್ಕೋಬೇಕು. 1 ಅಥವಾ 2 ಮೀಡಿಯಮ್ ಗಾತ್ರದ ಈರುಳ್ಳಿನ ನಾವು ಒಗ್ಗರಣೆಗೆ ಸೇರಿಸ್ಕೊಂಡ್ರೆ ತುಂಬ ಚೆನ್ನಾಗಿ ಇರುತ್ತೆ. ನಾನಿಲ್ಲಿ ಬೆಳ್ಳುಳ್ಳಿನ ಒಂದೆರಡು ಗಡ್ಡೆಯಷ್ಟು ಬೆಳ್ಳುಳ್ಳಿ ಜಜ್ಜಿ ಸೇರಿಸ್ಕೊಂಡಿದ್ದೀನಿ. ಹೀಗೆ ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಇನ್ನು ನಾವು ಮೊದಲೇ ಉಪ್ಪನ್ನ ಸೊಪ್ಪು ಜೊತೆಗೆ ಬೇಯಲಿಕ್ಕೆ ಸೇರಿಸಿದ್ದೀವಲ್ಲ, ಈಗೇನು ಉಪ್ಪನ್ನ ನಾವು ಸೇರಿಸೋ ಅವಶ್ಯಕತೆ ಇಲ್ಲ. ಈಗೆಲ್ಲ ಹಿಂಡಿಟ್ಕೊಂಡಿರೋ ಸೊಪ್ಪನ್ನೆಲ್ಲ ಸಹ ಒಗ್ಗರಣೆ ಆಗಿದೆ, ಅದಕ್ಕೆ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೀಟಾಗಿ ಎಲ್ಲ ಕಡೆ ಈರುಳ್ಳಿ ಮತ್ತು ಸೊಪ್ಪು ಎಲ್ಲ ಸಹ ಒಗ್ಗರಣೆ ಎಲ್ಲ ಮಿಕ್ಸ್ ಆಗಬೇಕು. ಆ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇನ್ನು ನಿಮಗೇನಾದರೂ ತೆಂಗಿನಕಾಯಿ, ಹಸಿ ತೆಂಗಿನಕಾಯಿ ಕಾಯಿ ತುರಿ ಇಷ್ಟ ಆದರೆ ಅದನ್ನು ಸಹ ಸೇರಿಸ್ಕೊಳ್ಳಿ, ಇನ್ನೂ ರುಚಿಯಾಗಿರುತ್ತೆ. ನೋಡಿದ್ರಲ್ಲ, ಈ ರೆಸಿಪಿ ಅಂತೂ ಎಷ್ಟು ಬೇಗ ರೆಡಿ ಮಾಡ್ಬೋದು ಅಂತ. ಇನ್ನು ಇದನ್ನಂತೂ ನಾವು ಚಪಾತಿ, ರೋಟಿ, ಮುದ್ದೆ ಎಲ್ಲದ್ರ ಜೊತೆಗೂ ಸವಿಬೋದು. ನಿಮಗೂ ಈ ರೆಸಿಪಿ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನಿಮಗೇನಾದರೂ ಈ ರೆಸಿಪಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.